ಚಂದನದ ಗೊಂಬೆ ಇದು ಎರಡನೇ ಭಾಗ ಮತ್ತು ಕೊನೆಯ ಭಾಗ. ಕಳೆದ ಸಂಚಿಕೆಯಲ್ಲಿ ಚಂದನ ಸಾವಿರಾರು ಕನಸನ್ನು ಇಟ್ಟು ಮದುವೆಯಾಗಿದ್ದಳು. ಅವಳ ಗಂಡ ಗಂಡಸೇ ಅಲ್ಲ ಎಂಬ ಸತ್ಯವನ್ನು ತಿಳಿದು ಅವಳು ಶಿಲೆಯಂತಾದಳು. ಚಂದನ ಮತ್ತೆ ಬೇರೆ ಮದುವೆಯಾದಳೇ ಅಥವಾ ನಿಶ್ಚಲ್ ಜೊತೆಯೇ ಬದುಕುತ್ತಿದ್ದಾಳೆಯೇ? ಅವಳ ಬದುಕು ಏನಾಯಿತು ತಿಳಿಯೋಣ ಈ ಸಂಚಿಕೆಯಲ್ಲಿ. ಅಳಿಯಂದ್ರು ಹೇಗಿದ್ದಾರೆ ಚಂದು? ನಿನ್ನ ಅಳಿಯಂದ್ರಿಗೇನಾಗಿದೆ ಅಮ್ಮ? ಸೂಪರ್ ಆಗಿದ್ದಾರೆ. ಪುಟಾಣಿ ನಾನು ಎಲ್ಲರೂ ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದಾರೆ. ಬರೋ ಭಾನುವಾರ ಪುಟಾಣಿನ ಕರ್ಕೊಂಡು ಮನೆಗೆ ಬಾ ಚಂದು, ಅವಳನ್ನ ತುಂಬ ನೋಡ್ಬೇಕನ್ನಿಸ್ತಿದೆ. ಆಯ್ತಮ್ಮ, ಕರ್ಕೊಂಡು ಬರ್ತೀನಿ. ಸರಿಯಮ್ಮ, ಆಮೇಲೆ ಫೋನ್ ಮಾಡ್ತೀನಿ. ಪುಟಾಣಿ ಸ್ಕೂಲ್ಗೆ ಟೈಮ್ ಆಗ್ತಿದೆ. ಬಾಯ್ ಬಾಯ್ ಮಗಳೇ. ನಾನು ಅಮ್ಮನ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದರೆ ಶಾಲೆಗೆ ಹೋಗಲು ರೆಡಿಯಾಗಿದ್ದ ನನ್ನ ದೂತ್ ಬೇಡ ನನ್ನನ್ನೇ ದುರುದುರು ನೋಡುತ್ತಿತ್ತು. ಏನಾಯ್ತು ನನ್ನ ಮುದ್ದು ಬಂಗಾರಿಗೆ? ಬೆಳಗ್ಗೆಯಿಂದ ಯಾಕಿಷ್ಟು ಮಂಕಾಗಿದ್ದೀಯಾ? ಶಾಲೆಗೆ ಹೋಗಲು ಏನಾದರೊಂದು ನೆಪ ದಿನ ಇದ್ದೇ ಇರುತ್ತದೆ. ಲಾಸ್ಟ್ ಟೈಮ್ ಸಮ್ಮರ್ ಹಾಲಿಡೇಸಲ್ಲಿ ನೀನು, ನಾನು, ಪಪ್ಪ ಎಲ್ಲ ಆಚೆ ಹೋಗೋಣ ಅಂತ ಹೇಳಿದ್ದೆ. ಆದರೆ ಎಲ್ಲೂ ಕರ್ಕೊಂಡು ಹೋಗಲಿಲ್ಲ. ಅದಕ್ಕೆ ನನಗೆ ತುಂಬ ಬೇಜಾರಾಗಿದೆ. ತನ್ನ ತೊದಲು ನುಡಿಯಲ್ಲಿ ಮುದ್ದು ಮುದ್ದಾಗಿ ಹೇಳಿಕೊಂಡಿತ್ತು ಪುಟಾಣಿ ಕಂದಮ್ಮ. ಅದಕ್ಕೆ ನನ್ನ ದೂತ್ ಬೇಡ ಇಷ್ಟು ಬೇಜಾರು ಮಾಡಿಕೊಂಡಿರುವುದು. ಕೆನ್ನೆ ಸವರಿ ಪುಟ್ಟ ಮುತ್ತಿಟ್ಟೆ. ಹೌದೆಂದು ತಲೆಯಲ್ಲಾಡಿಸಿತು. ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ. ನೀನು ಈ ಥರ ಮುಖ ಊದಿಸ್ಕೊಂಡಿದ್ರೆ ಚೂರು ಚೆನ್ನಾಗಿ ಕಾಣಲ್ಲ. ಈ ಸರಿ ಹಾಲಿಡೇನಲ್ಲಿ ಪಕ್ಕಾ ಕರ್ಕೊಂಡು ಹೋಗ್ತೀನಿ ಆಯ್ತಾ? ಅಜ್ಜಿ ಮನೆಗೂ ಕರ್ಕೊಂಡು ಹೋಗಿಲ್ಲ, ಮತ್ತೊಂದು ದೂರು. ಈ ಸಂಡೇ ಅಜ್ಜಿ ಮನೆಗೆ ಹೋಗೋಣ, ಓಕೆನಾ? ಆಶ್ಚರ್ಯದಿಂದ ಕಣ್ಣರಳಿಸಿ, ಹೌದಾ, ನಿಜವಾಗ್ಲೂ? ಪ್ರಾಮಿಸ್? ಕೈ ಮುಂದೆ ಚಾಚಿತು. ಪ್ರಾಮಿಸ್. ನನ್ನ ಕೈ ಬೆರೆಸಿ ಅಪ್ಪಿಕೊಂಡೆ. ರೀ, ಬೇಗ ಬನ್ನಿ, ಪುಟಾಣಿಗೆ ಟೈಮ್ ಆಗ್ತಿದೆ. ಕೂಗಿದೊಡನೆಯೇ ತೋಳು ಮಡಚುತ್ತಾ ಮೆಟ್ಟಿಲಿಳಿದು ಬಳಿ ಬಂದವರು, ಸಾರಿ ಚಿನ್ನ, ಲೇಟ್ ಆಯ್ತಾ ಹೇಳುತ್ತಾ ನನ್ನ ಹಣೆಗೆ ಬೆಚ್ಚನೆ ಮುತ್ತಿಟ್ಟು ಪುಟಾಣಿನ ಎತ್ತುಕೊಂಡು ಕಾರ್ ಕಡೆ ನಡೆದರು. ಏನು ನನ್ನ ಹೆಂಡ್ತಿನ ಬೆಳಿಗ್ಗೆ ಬೆಳಿಗ್ಗೆ ಸತಾಯಿಸ್ತಿದ್ದೆ, ಏನು ಸಮಾಚಾರ? ಪುಟಾಣಿಯನ್ನು ತೆಕ್ಕೆಗೆ ಎತ್ತಿಕೊಳ್ಳುತ್ತಲೇ ಕೇಳಿದರು. ಅವರು ನನ್ನಮ್ಮ ಡ್ಯಾಡ್, ನಿಮ್ಮ ಹೆಂಡತಿಯಲ್ಲ, ತುಟಿಯುಬ್ಬಿಸಿತು ಮಗು. ಮೊದಲು ನನಗೆ ಹೆಂಡತಿ, ಆಮೇಲೆ ನಿನಗೆ ಅಮ್ಮ, ಗೊತ್ತಾಯ್ತಾ? ಅವನನ್ನು ಕೆಣಕುವುದೇ ಖುಷಿ ಇವರಿಗೆ. ಮೊದಲು ನನಗೆ ಅಮ್ಮ, ಆಮೇಲೆ ನಿಮಗೆ ಹೆಂಡತಿ. I love you ಅಮ್ಮ. ಹಿಂದೆ ತಿರುಗಿ ಒಂದು ಪ್ಲೇನ್ ಕಿಸ್ ಹಾರಿಸಿದ. ಆದರೂ ನಿಮ್ಮಮ್ಮ ಬ್ಯಾಡ್ ಗರ್ಲ್, ನಿನಗೆ ಎಷ್ಟು ಮುತ್ತು ಕೊಡ್ತಾಳೆ, ನನಗೊಂದು ಮುತ್ತು ಕೊಡೋಕೆ ಎಷ್ಟು ಸತಾಯಿಸ್ತಾಳೆ ಗೊತ್ತಾ? ಹಿಂದೆ ತಿರುಗಿ ಕಣ್ಣು ಹೊಡೆದರು. ಇಲ್ಲ, ನಮ್ಮಮ್ಮ ಗುಡ್ ಗರ್ಲ್, ನೀವೇ ಬ್ಯಾಡ್ ಡ್ಯಾಡ್ ಹೇಳುತ್ತಲೇ ಕಿಲ ಕಿಲ ನಗು. ಹ್ಞೂ, ನನ್ನೇ ನೋಡಿ ನಗ್ತೀಯಾ? ಸಂಜೆ ಐಸ್ ಕ್ರೀಮ್ ಕೊಡ್ಸೋಣ ಅಂತಿದ್ದೆ, ಬೇಡ ಬಿಡು ಹೇಳುತ್ತಿದ್ದಂತೆ ಅವರ ಕೊರಳನ್ನಪ್ಪೆ, I love you daddy, ನೀವಂದರೆ ನನಗೆ ತುಂಬ ಇಷ್ಟ, ಅಮ್ಮ ಇಷ್ಟನೇ ಇಲ್ಲ. ಹಿಂದೆ ತಿರುಗಿ ಸುಳ್ಳು ಎಂಬಂತೆ ತಲೆಯಲ್ಲಾಡಿಸಿದ. ಆಹಾ ಕಿಲಾಡಿ. ಮುದ್ದಿಸುತ್ತಾ ಗಾಡಿ ಹೊರಟಿತು ಶಾಲೆಯ ಕಡೆಗೆ. ನಗುಮೊಗದಿಂದಲೇ ಅವರನ್ನು ಕಳುಹಿಸಿ ಮರೆಯಲಾರದ ನೆನಪುಗಳಲ್ಲಿ ಮರೆಯಾಯಿತು ಮನಸ್ಸು. ಅಮ್ಮನ ಮನೆಯಿಂದ ಬಂದು 15 ದಿನಗಳವರೆಗೆ ಆ ಸತ್ಯವನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗದೆ ಒದ್ದಾಡುತ್ತಿದ್ದೆ. ಏನೋ ಒಂಥರ ಮನಸ್ಸಿಗೆ ಕಸಿವಿಸಿ, ಯಾವಾಗಲೂ ಅದೇ ಯೋಚನೆಯಲ್ಲಿ ಮುಳುಗಿರುತ್ತಿದ್ದೆ. ಆ ದಿನದಿಂದ ಇಂದಿನವರೆಗೂ ನಿಶ್ಚಲ್ ಮಂಕಾಗಿದ್ದರು. ಯಾರೊಂದಿಗೂ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಒಂಟಿಯಾಗಿ ರೋದಿಸುತ್ತಿದ್ದರು. ಎಲ್ಲವನ್ನೂ ತಿಳಿದಿದ್ದರೂ ಕೂಡ ಅದೇಕೋ ಈ ವಿಷಯವನ್ನು ಸ್ವೀಕರಿಸುವ ಮನೋಬಲ ನನ್ನಲ್ಲಿರಲಿಲ್ಲ.
ನನಗೆ ಈ ರೀತಿಯಾಗಿ ಆಘಾತವಾಗಿರುವಾಗ ನಿಶು ಎಷ್ಟೇ ಪರಿತಪಿಸುತ್ತಿದ್ದರೂ ಒದ್ದಾಡುತ್ತಿದ್ದರೂ ಸಮಾಧಾನಿಸುವ ಮನಸ್ಥಿತಿಯಲ್ಲಿ ನಾನಿರಲಿಲ್ಲ. ಅದೆಷ್ಟೇ ಬಲವಾದ ಅಂತಹ ನಿರ್ಧಾರವನ್ನು ತೆಗೆದುಕೊಂಡರೂ ಎಲ್ಲರೆದುರು ನಿಶ್ಚಲ್ ಅಪರಾಧಿಯಂತೆ ನಿಲ್ಲುವುದನ್ನು ನೆನೆಸಿಕೊಂಡರೂ ಸಾಕು, ನನ್ನ ನಿರ್ಧಾರ ಬುಡಮೇಲಾಗುತ್ತಿತ್ತು. ಹಿಂಬದಿಯಲ್ಲಿ ಸಿಲುಕಿದಂತಹ ಅನುಭವ. ಯಾರ ಬಳಿ ಹೇಳಿಕೊಳ್ಳಲಿ? ಅಪ್ಪ, ಅಮ್ಮ, ಗೆಳತಿ? ಇಲ್ಲ, ಯಾರೊಂದಿಗೂ ಹಂಚಿಕೊಳ್ಳುವಂಥ ವಿಷಯವಲ್ಲ. ಜಗತ್ತು ಎಷ್ಟೇ ಆಧುನಿಕತೆಯ ಕಡೆ ಸಾಗಿದರೂ ಇಂಥ ವಿಷಯವನ್ನು ಒಪ್ಪಿಕೊಳ್ಳಲು ಹಿಂಜರಿಯುತ್ತಾರೆ. ಹಾಗಿರುವಾಗ ನನ್ನಿಂದ ನಿಶ್ಚಲ್ಗೆ ಅವಮಾನವಾಗುವುದು ನನಗಿಷ್ಟವಿರಲಿಲ್ಲ. ತೊರೆದು ಹೋಗಬೇಕೆಂದು ಎಷ್ಟು ಬಾರಿ ನಿರ್ಧರಿಸಿದರೂ ನನಗಾಗಿ ನಿಶ್ಚಲ್ ತೋರಿಸುತ್ತಿದ್ದ ಕಾಳಜಿ, ಅಕ್ಕರೆ ಮತ್ತೆ ನನ್ನನ್ನು ಮೌನವಾಗಿಸುತ್ತಿತ್ತು. ಆದದ್ದಾಗಲಿ, ಜೊತೆಗೆ ಬದುಕೋಣ ಎಂದುಕೊಂಡರೆ ಗೆಳತಿಯಾಗಿ ಕೊನೆಯವರೆಗೂ ಇರಬಹುದು ಎಂಬುದು ಕೇವಲ ಬಾಯಿ ಮಾತಿನಲ್ಲಿ ಹೇಳುವುದಕ್ಕಷ್ಟೇ ಸೀಮಿತ. ದಾಂಪತ್ಯ ಜೀವನಕ್ಕೆ ಕಾಯ, ವಾಚ, ಮನಸ್ಸು ಒಂದಾಗಲೇಬೇಕು. ಹೇಳಿಕೊಂಡಷ್ಟು ಸುಲಭವಲ್ಲ. ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ, ಸೊಸೆಯಾಗಿ ನನ್ನ ಕರ್ತವ್ಯಗಳನ್ನು ನಿಭಾಯಿಸಲು ಅದೆಷ್ಟು ಕನಸು ಕಂಡವಳು. ನಿಶ್ಚಲ್ ಜೊತೆಗಿದ್ದರೆ ಕೇವಲ ಗೆಳತಿಯಾಗಿ ಉಳಿದುಕೊಳ್ಳುತ್ತೀನಿ ಕೊನೆಯವರೆಗೂ. ಅದು ಎಂದಿಗೂ ಸಾಧ್ಯವಿಲ್ಲ. ಹೀಗೆ ಮಾಡಿದರೆ ಅದು ನನಗೆ ನಾನೇ ಮಾಡಿಕೊಳ್ಳುವ ಅತಿದೊಡ್ಡ ಮೋಸ. ಏನು ಮಾಡಬೇಕೆಂದು ತಿಳಿಯದೆ ದಿಕ್ಕೇ ತೋಚದೆ ತರಗೆಲೆಯಂತಾಗಿದ್ದೆ. ಮೌನ, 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 ಮನಸ್ಸಲ್ಲೂ ಮನೆಯಲ್ಲೂ. ಊಟಕ್ಕೆ ಕುಳಿತಾಗ ಅತ್ತೆ ಮಾವನ ಹೊರತಾಗಿ ಯಾರೂ ಗದ್ದಲವಿಲ್ಲ, ನಗುವಿಲ್ಲ, ಸಂತೋಷವಿಲ್ಲ. ನಾನು ರೂಮ್ ಸೇರಿದರೆ ನಿಶ್ಚಲ್ ಸ್ಟಡಿ ರೂಮ್, ಅಥವಾ ಮಹಡಿಯ ಮೇಲೆ ನಾನಿದ್ದರೆ ಅವರು ಗಾರ್ಡನ್, ಹೀಗೆ ಒಬ್ಬರಿಂದ ಒಬ್ಬರು ತಪ್ಪಿಸಿಕೊಂಡು ಓಡಾಡುತ್ತಿದ್ದೆವು. ಅತ್ತೆ ಮಾವ ಏನಾಯಿತು ಎಂದು ಎಷ್ಟು ಸಾರಿ ಕೇಳಿದ್ದು ಇದೆ, ಆದರೆ ಹೇಳಲು ಮಾತಿರಲಿಲ್ಲ. ಬಳಿಯಲ್ಲಿ ಕೂರಿಸಿಕೊಂಡು ಬುದ್ಧಿ ಹೇಳಿದರು. ದಾಂಪತ್ಯದಲ್ಲಿ ಸರಸ ವಿರಸ ಎಲ್ಲ ಸಾಮಾನ್ಯ, ಹೊಂದಾಣಿಕೆ ಮುಖ್ಯ ಎಂದು ಅದೆಷ್ಟು ಸಾರಿ ತಿಳಿ ಹೇಳಿದರು. ಮಾವ ಅವರ ಮಗನನ್ನು ನಾನೇ ದೂರ ಇಡುತ್ತಿದ್ದೇನೆ ಎಂದುಕೊಂಡು, ಅವನಿನ್ನೂ ಚಿಕ್ಕವನು, ಗೊತ್ತಾಗಲ್ಲ, ನೀನು ಬುದ್ಧಿ ಹೇಳಿ ತಿದ್ದು ಚೆಂದು, ಸರಿ ಹೋಗ್ತಾನೆ, ಸ್ವಲ್ಪ ಟೈಮ್ ಕೊಡು, ಅವನಿನ್ನೂ ಆಫೀಸ್ ಜಂಜಾಟದಲ್ಲೇ ಇದ್ದಾನೆ, ಸರಿ ಹೋಗ್ತಾನೆ, ಸ್ವಲ್ಪ ದಿನ ನಾನೆಲ್ಲ ಸರಿ ಮಾಡ್ತೀನಿ, ಆಮೇಲೆ ಅವರು ನಿನ್ನ ಹಿಂದೆ ಹಿಂದೆ ಸುತ್ತಬೇಕು, ಹಾಗೆ ಮಾಡ್ತೀನಿ, ಸರಿನಾ, ನೀನು ಸಪ್ಪಗೆ ಇರಬೇಡ ಕಂದ, ತಲೆ ನೇವರಿಸಿ ನುಡಿದರು. ಅದೆಷ್ಟು ಕಾಳಜಿ ಇತ್ತು. ಅದೊಂದು ದಿನ ಸಂಜೆ ಅತ್ತೆ ನನ್ನನ್ನು ದೇವಸ್ಥಾನಕ್ಕೆಂದು ಕರೆದುಕೊಂಡು ಹೋದರು. ಚಂದು, ನಿನ್ನತ್ರ ನಾನು ಮಾತನಾಡಬೇಕು, ನೀನು ನನ್ನ ತಪ್ಪು ತಿಳಿದುಕೊಳ್ಳುವುದಿಲ್ಲ ತಾನೇ? ಪದೇ ಪದೇ ಇದನ್ನೇ ಕೇಳುತ್ತಿದ್ದರು. ಅದೇನನ್ನು ಹೇಳುವವರಿದ್ದರೋ ಗೊತ್ತಿಲ್ಲ. ತಕ್ಷಣ ಅವರಿಗೊಂದು ಕರೆ ಬಂದಿತು. ಮಾತನಾಡಿದವರು ಮುಖ ಒಂದೇ ಸಮನೆ ಚಿಬ್ಬಿರುಚಿಕೊಂಡಿತು. ನೋಡು ನೋಡುತ್ತಿದ್ದಂತೆ ತಲೆ ಸುತ್ತಿ ನೆಲ ಕುಪ್ಪಳಿಸಿದರು. ನನಗೇನು ಮಾಡಬೇಕು ತಿಳಿಯದಾಯಿತು. ಅತ್ತೆಯನ್ನು ನಮ್ಮ ಫ್ಯಾಮಿಲಿ ಡಾಕ್ಟರ್ ಇರುವ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದೆ. ಅಲ್ಲಿ ದೊಡ್ಡದೊಂದು ಆಘಾತ ನನಗಾಗಿ ಕಾದು ಕುಳಿತಿತ್ತು. ಅತ್ತೆಯನ್ನು ವಾರ್ಡ್ಗೆ ಕರೆದೊಯ್ಯಲಾಯಿತು. ಹೊರಬಂದವರೇ ಮಾವ ICU ಹೊರಗಡೆ ಗಾಬರಿಯಲ್ಲಿ ಓಡಾಡುತ್ತಿದ್ದರು. ಇವರೇನು ಮಾಡುತ್ತಿದ್ದಾರೆ ಇಲ್ಲಿ? ಅತ್ತೆ ಬಿದ್ದ ವಿಷಯ ಇವರಿಗೆ ಹೇಗೆ ತಿಳಿಯಿತು? ಇಷ್ಟು ಬೇಗ ಯಾರು ಹೇಳಿದ್ದು ಯೋಚಿಸುತ್ತಾ ಬಳಿ ಬಂದು ನಿಂತೆ. ನನ್ನನ್ನೇ ನೋಡುತ್ತಿದ್ದಂತೆ ಕುಸಿದು ಕುಳಿತರು. ನಾನು ಭಯಮಿಶ್ರಿತ ಆಶ್ಚರ್ಯದಲ್ಲಿ ಅವರನ್ನೇ ದಿಟ್ಟಿಸಿದೆ. ನಡುಗುವ ಕೈಯಲ್ಲಿ ICU ಕಡೆ ತೋರಿಸಿದರು. ಹೋಗಿ ನೋಡಿದರೆ ಅಲ್ಲಿ ನಿಶ್ಚಲ್. ನಾನು ಕುಸಿದೆ. ಸಾವರಿಸಿಕೊಂಡವಳೆ ಎದ್ದು ಡಾಕ್ಟರ್ ಹತ್ತಿರ ಹೋದವಳೆ ನಿಶುಗೆ ಏನಾಯಿತೆಂದು ವಿಚಾರಿಸಿದಾಗ, ನಿಮ್ಮ ಗಂಡ ಖಿನ್ನತೆಗೊಳಗಾಗಿ ಆತ್ಮಹತ್ಯೆ ಪ್ರಯತ್ನ ಮಾಡಿದ್ದಾರೆ. ತಮ್ಮ ಎಡಗೈ ರಕ್ತನಾಳವನ್ನು ಕತ್ತರಿಸಿಕೊಂಡಿದ್ದಾರೆ. ಬಹಳ ರಕ್ತ ಹೋಗಿದೆ. ಟ್ರೀಟ್ಮೆಂಟ್ ಶುರುವಾಗಿದೆ. ಬ್ಲಡ್ ಕೂಡ ಅರೇಂಜ್ ಆಗಿದೆ. ನೋಡುವ, ನೀವು ಧೈರ್ಯವಾಗಿರಿ. ಡಾಕ್ಟರ್ ಹೇಳುತ್ತಿದ್ದರೆ ನನ್ನ ಜಂಘಾಬಲವೇ ಉಡುಗಿದಂತಾಗಿ ನಿಶ್ಚೇತನಳಾಗಿ ಕೂತೆ. ಸುಮಾರು ಒಂದು ತಿಂಗಳು ಕಳೆದಿತ್ತು. ಆಸ್ಪತ್ರೆಯಿಂದ ಬಂದಾಗಿನಿಂದ ನಿಶ್ಚಲ್ ಮಹಾ ಮೌನಿಯಾಗಿದ್ದರು. ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ. ನನ್ನನ್ನು ಕಂಡು ತಲೆ ತಗ್ಗಿಸುತ್ತಿದ್ದರು. ಅಪರಾಧಿ ಭಾವ ಅವರ ಕಣ್ಣಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಅವರ ಆತ್ಮಹತ್ಯೆಗೆ ಕಾರಣವೇನೆಂದು ನನ್ನ ಅತ್ತೆ ಮಾವ ಅದೆಷ್ಟು ಕೇಳಿ ಕೇಳಿ ಸುಮ್ಮನಾಗಿ ಹೋದರು. ಅವರು ಯಾವುದಕ್ಕೂ ಉತ್ತರಿಸದೆ ಒಳಗೊಳಗೆ ಕೊರಗುತ್ತಿದ್ದರು. ಕೆಲವೊಮ್ಮೆ ಮಾತನಾಡಿಸುವ ಪ್ರಯತ್ನಪಟ್ಟ ನನಗೂ ಹಿಂಜರಿಕೆ ಮತ್ತು ಏನು ಮಾತನಾಡಬೇಕೆಂದು ತಿಳಿಯದೆ ಸುಮ್ಮನಾಗಿ ಹೋಗುತ್ತಿದ್ದೆ. ಅದೊಂದು ದಿನ ನನ್ನ ತಂದೆ ತಾಯಿ ನನ್ನನ್ನು ನೋಡಲು ನನ್ನ ಅತ್ತೆ ಮಾವನ ಮನೆಗೆ ಬಂದಿದ್ದರು. ಇದೇ ಸರಿಯಾದ ಸಮಯವೆಂದು ಭಾವಿಸಿದ ನಾನು ಇಂದಲ್ಲ ಮುಂದೊಂದು ದಿನ ಈ ವಿಷಯವನ್ನು ಹೇಳಲೇಬೇಕಾಗಿತ್ತು. ಅದನ್ನು ಹಿಂದೆ ಹೇಳಿಬಿಡೋಣವೆಂದು ನನ್ನ ತಂದೆ ತಾಯಿ ನನ್ನ ಅತ್ತೆ ಮಾವನನ್ನು ಜೊತೆಗೆ ಕೂರಿಸಿಕೊಂಡು ನಿಮ್ಮಲ್ಲಿ ತುಂಬ ಮುಖ್ಯವಾದ ವಿಷಯವನ್ನು ಹೇಳುವುದಿದೆ ಎಂದು ಮಾತು ಪ್ರಾರಂಭಿಸುತ್ತಿದ್ದಂತೆ ಅವರ ಕಣ್ಣಲ್ಲಿ ಹೊಳಪನ್ನು ಕಂಡೆ. ನಾನು ತಾಯಿಯಾಗುತ್ತಿರುವನೇನೋ ಎಂದು ಅಂದಾಜಿಸಿದವರು ಹಸನ್ಮುಖಿಗಳಾಗಿ ಕುತೂಹಲದಿಂದ ನನ್ನ ಮಾತುಗಳಿಗಾಗಿ ಕಾಯುತ್ತಿದ್ದರು. ನಿಶ್ಚಲ್ ತದೇಕ ಚಿತ್ತದಿಂದ ನನ್ನನ್ನೇ ಗಮನಿಸುತ್ತಿದ್ದರು. ಬೇಡವೆಂದು ಕಣ್ಣಲ್ಲೇ ವಿನಂತಿಸಿಕೊಳ್ಳುತ್ತಿದ್ದರೂ ಅವರನ್ನು ಕಡೆಗಣಿಸಿ ಧೈರ್ಯ ತೆಗೆದುಕೊಂಡು ನಾನು ಎಲ್ಲರಿಗೂ ವಿಷಯವನ್ನು ತಿಳಿಸಲು ಸಿದ್ಧಳಾದೆ. ಅಪ್ಪ ಅಮ್ಮ, ನನ್ನ ಈ ನಿರ್ಧಾರದಿಂದ ನಿಮಗೆ ಬೇಸರವಾಗಬಹುದು. ಆದರೆ ಇನ್ನೂ ನನ್ನಿಂದ ಆಗುವುದಿಲ್ಲ. ನನ್ನ ಜೀವನದ ಅತಿ ಮುಖ್ಯವಾದ ತೀರ್ಮಾನ ಇಂದು ಸ್ವತಃ ನಾನೇ ತೆಗೆದುಕೊಳ್ಳುತ್ತಿದ್ದೇನೆ. ಅದಕ್ಕಾಗಿ ನಿಮ್ಮಲ್ಲಿ ಕ್ಷಮೆ ಇರಲಿ ಎಂದು ಹೇಳುತ್ತಾ ಅವರಿಗೆ ಕೈ ಮುಗಿದೆ. ಗಾಬರಿಗೆ ಬಿದ್ದವರು ಮುಖ ಮುಖ ನೋಡಿಕೊಳ್ಳುತ್ತಿದ್ದರು. ನನ್ನ ಅತ್ತೆ ಮಾವನ ಕಡೆ ತಿರುಗಿ, ನನಗೆ ಈ ಮದುವೆ ಇಷ್ಟವಿಲ್ಲ. ಈ ಸಂಬಂಧವನ್ನು ಇಂದಿಗೆ ಮುರಿಯುತ್ತಿದ್ದೇನೆ. ನನಗೆ ನಿಶ್ಚಲ್ ಅವರಿಂದ ಡೈವರ್ಸ್ ಬೇಕು. ನಾವಿಬ್ಬರು ಒಟ್ಟಿಗೆ ಬಾಳುವುದಕ್ಕೆ ಸಾಧ್ಯವಿಲ್ಲ ಎಂದು ಹೇಳುತ್ತಾ ತಲೆ ತಗ್ಗಿಸಿದೆ. ನಿಶ್ಚಲ್ ಅವರ ಮೇಲೆ ನನ್ನ ಮನಸ್ಸಿನಲ್ಲಿ ಪ್ರೀತಿಯ ಸಾಗರವೇ ಹರಿಯುತ್ತಿದ್ದರೂ ಅದಕ್ಕೆ ಕಡಿವಾಣ ಹಾಕಿ ಎಲ್ಲರ ಮುಂದೆ ಕೆಟ್ಟವಳಾದರೂ ಪರವಾಗಿಲ್ಲ ಎಂದು ಗಟ್ಟಿ ಮನಸ್ಸು ಮಾಡಿಕೊಂಡು, ನನಗೆ ನಿಶ್ಚಲ್ ಎಂದರೆ ಇಷ್ಟವಿಲ್ಲ. ನಾನು ಅವರನ್ನು ಪ್ರೀತಿಸುತ್ತಿಲ್ಲ. ನಾವಿಬ್ಬರು ಒಟ್ಟಿಗೆ ಬಾಳಲು ನನಗಿಷ್ಟವಿಲ್ಲ. ಈ ಸಂಬಂಧ ನನಗೆ ಒಪ್ಪಿಗೆ ಇಲ್ಲ ಎಂದು ದೃಢವಾಗಿ ಹೇಳಿದ್ದು ಕೇಳಿ ಎಲ್ಲರೂ ಆಘಾತಕ್ಕೊಳಗಾಗಿ ಒಮ್ಮೆಲೆ ಎದ್ದು ನಿಂತರು. ಅಳುತ್ತಲೇ ಬಳಿ ಬಂದ ಅಮ್ಮ ಬೀಸಿ ಕೆನ್ನೆಗೆ ಹೊಡೆದಿದ್ದರು. ಅದೆಷ್ಟು ದಿನದಿಂದ ಕಾಯ್ತಾ ಇದ್ದೆ ನಮ್ಮ ಮಾನ ಮರ್ಯಾದೆನ ಹಾಳು ಮಾಡೋದಿಕ್ಕೆ. ನಿನ್ನ ಅತ್ತೆ ಮಾವನ ಮುಂದೆನೇ ಈ ಥರ ಮಾತಾಡ್ತಿದ್ದೀಯಾ ಅಂದರೆ ನಿನಗೆಷ್ಟು ಧೈರ್ಯ ಇರಬೇಕು. ಮದುವೆ ಎಂದರೆ ಮಕ್ಕಳಾಟ ಅನ್ಕೊಂಡಿದ್ದೀಯಾ? ಕೇಳಿದ್ವಿ ತಾನೇ ನಿನಗೆ ಮದುವೆ ಇಷ್ಟನಾ ಇಲ್ವಾ ಅಂತ. ಆಗ ಇಷ್ಟ ಇದೆ ಅಂತ ಹೇಳಿದವಳು ಇವಾಗ ಯಾಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೀಯಾ ಬೊಗಳೆ. ಇನ್ನೊಮ್ಮೆ ಕೈ ಎತ್ತುವ ಮುಂಚೆ ಅವರನ್ನು ತಡೆದ ನನ್ನ ತಂದೆ ನನ್ನ ಬಳಿ ಬಂದವರೇ ಕೈ ಮುಗಿದು ಕೇಳ್ಕೊತೀನಮ್ಮ, ಹೀಗೆಲ್ಲ ಹೇಳಿ ಎಲ್ಲರ ಮುಂದೆ ನಮ್ಮನ್ನು ಚಿಕ್ಕೋರನ್ನಾಗಿ ಮಾಡಬೇಡ. ಸಂಸಾರ ಎಂದ ಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ. ಅದನ್ನು ಎಲ್ಲರೂ ಕುಳಿತು ಮಾತಾಡಿ ಪರಿಹರಿಸಿಕೊಳ್ಳಬಹುದು.
ಇಷ್ಟಕ್ಕೆ ಹೀಗೆಲ್ಲ ಮಾತಾಡೋದು ತಪ್ಪು ಮಗಳೇ ಎಂದು ಹೇಳುತ್ತಿದ್ದವರನ್ನು ತಡೆದ ನಿಶ್ಚಲ್, ಇನ್ನು ನನ್ನಿಂದಾಗದು ಎಂಬಂತೆ ಮುಂದೆ ಬಂದವರೇ ನನ್ನ ತಂದೆ ಕಾಲಿಗೆ ಬಿದ್ದು ಕಣ್ಣೀರಾದರು. ಮಾವ, ಅವರ ತಪ್ಪೇನೂ ಇಲ್ಲ, ಅವರು ಹೇಳುತ್ತಿರುವುದು ನಿಜ ಎಂದು ಶುರು ಮಾಡಿದವರು ನಮ್ಮ ಮದುವೆ ಆದಾಗಿನಿಂದ ಇಂದಿನವರೆಗೂ ನಡೆದುದನ್ನು ಒಂದು ಬಿಡದೆ ಹೇಳಿ ತಮ್ಮ ಬಗ್ಗೆ ಕೂಡ ಯಾರಲ್ಲೂ ಅಂಜದೆ ನೇರವಾಗಿ ಮುಕ್ತವಾಗಿ ಹೇಳಿಕೊಂಡರು. ನನ್ನಿಂದಾಗಿ ನಿಮ್ಮ ಮಗಳ ಜೀವನ ಹಾಳಾಗಿದೆ, ದಯವಿಟ್ಟು ಕ್ಷಮಿಸಿ. ಅವರ ಭವಿಷ್ಯದ ಜೊತೆ ಆಟವಾಡಿದ್ದೇನೆ. ಇದಕ್ಕೆ ನೀವು ಏನು ಶಿಕ್ಷೆ ಕೊಟ್ಟರೂ ಅನುಭವಿಸಲು ನಾನು ಸಿದ್ಧ. ಆದರೆ ಇನ್ನೂ ಅವರ ಮನಸ್ಸಿಗೆ ನೋವನ್ನು ಕೊಡಲು ಬಯಸುವುದಿಲ್ಲ ಎಂದು ಹೇಳುತ್ತಾ ತಲೆ ತಗ್ಗಿಸಿ ನಿಂತರು. ಅಪ್ಪ ಅಮ್ಮನ ಜೊತೆ ಅತ್ತೆ ಮಾವ ಕೂಡ ನಿಂತಲ್ಲಿ ಕಲ್ಲಾದರು. ಸಾವರಿಸಿಕೊಂಡ ಮಾವ, ಮಗನೇ ಏನು ಹೇಳ್ತಾ ಇದ್ದೀಯೋ? ಅಯ್ಯೋ ದೇವರೇ, ಏನು ನಡೀತಿದೆ ಇಲ್ಲಿ? ನೀನು ಹೇಳ್ತಾ ಇರುವುದು ಸುಳ್ಳು ಅಂತ ಒಂದು ಸಾರಿ ಹೇಳಿಬಿಡು. ಇಷ್ಟು ದಿನ ಗಂಡು ಮಗುವಾಗಿ ಬೆಳೆದು ನಮ್ಮ ಜೊತೆಗಿದ್ದು ಈಗ ಒಮ್ಮೆಲೆ ನಾನು ಹೀಗೆ ಎಂದರೆ ಏನರ್ಥ? ನಾನು ನಂಬುವುದಿಲ್ಲ. ನೀನು ಗಂಡು ಮಗು ಕಂದ. ನೀನು ಹುಟ್ಟಿದಾಗ ಇದೇ ಕೈಯಲ್ಲಿ ನಿನ್ನ ಎತ್ತಿ ಆಡಿಸಿದ್ದೀನಿ, ನಿನ್ನ ಬೆಳೆಸಿದ್ದೀನಿ. ಹೀಗಾಗಲು ಸಾಧ್ಯವಿಲ್ಲ. ನಿನಗೆ ಎಲ್ಲೋ ತಪ್ಪು ಕಲ್ಪನೆಯಾಗಿದೆ. ನಿನ್ನಲ್ಲಿ ಯಾವುದೇ ನ್ಯೂನತೆಗಳಿಲ್ಲ ಮಗನೇ. ಹೀಗೆಲ್ಲ ಯೋಚನೆ ಮಾಡಿನೇ ನೀನು ಆತ್ಮಹತ್ಯೆಗೆ ಮುಂದಾಗಿದ್ದ. ಅಯ್ಯೋ ಕಂದ ಎಂದು ಅವರನ್ನು ತಬ್ಬಿ ಅಳುವಾಗ ಎಲ್ಲರ ಕಣ್ಣಲ್ಲೂ ನೀರಿತ್ತು. ನೀನು ಏನು ಯೋಚನೆ ಮಾಡಬೇಡ, ಇವಾಗೆಲ್ಲ ಟೆಕ್ನಾಲಜಿ ತುಂಬ ಮುಂದುವರಿದಿದೆ. ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡೋಣ. ನಾವು ಫಾರಿನ್ಗೆ ಹೋಗೋಣ ಮಗನೇ, ಅಲ್ಲಿ ನಿನ್ನ ತೋರಿಸೋಣ. ಸರಿಪಡಿಸಲಾಗದ ಕಾಯಿಲೆ ಇಲ್ಲ, ಎಲ್ಲದಕ್ಕೂ ಔಷಧಿಗಳಿವೆ. ನೀನು ಸರಿ ಹೋಗ್ತೀಯ. ಎಲ್ಲರಂತೆ ನೀನು ನಿನ್ನ ಜೀವನವನ್ನು ಹೊಸದಾಗಿ ಪ್ರಾರಂಭಿಸಬಹುದು ಎಂದು ಹೇಳುತ್ತಿದ್ದವರನ್ನು ತಡೆದ ನಿಶ್ಚಲ್, ಇಲ್ಲಪ್ಪ, ಇದಕ್ಕೆ ಯಾವುದೇ ಔಷಧಿಗಳಿಲ್ಲ. ಇದು ನಾನಪ್ಪ, ನಾನು ಇರುವುದೇ ಹೀಗೆ. ನಾನು ಇರುವಂತೆಯೇ ನನ್ನ ಒಪ್ಪಿಕೊಳ್ಳಬೇಕು ನೀವು. ನನಗೆ ಯಾವುದೇ ಕಾಯಿಲೆ ಬಂದಿಲ್ಲ. ಆ ದೇವರೇ ನನ್ನನ್ನು ತಪ್ಪಾಗಿ ಸೃಷ್ಟಿಸಿಬಿಟ್ಟಿದ್ದಾನೆ. ನನ್ನ ದೇಹ ಗಂಡಿನದಾದರೆ ಮನಸ್ಸು ಮಾತ್ರ ಹೆಣ್ಣಿನದ್ದು. ಎಲ್ಲ ಅದಲು ಬದಲಾಗಿದೆ ಎಂದು ಹೇಳಿದವರೇ ಅಲ್ಲಿ ನಿಲ್ಲಲಾರದೆ ರೂಮ್ ಸೇರಿಬಿಟ್ಟರು. ನಿಶ್ಚಲ್ ಇನ್ನೊಮ್ಮೆ ತಮಗೆ ತಾವೇ ಆಘಾತ ಮಾಡಿಕೊಳ್ಳಬಹುದೆಂದು ಹೊರಗಿನಿಂದ ಬಾಗಿಲು ಬಡೆದೆವು. ಎಷ್ಟು ಹೊತ್ತಾದರೂ ತೆರೆಯದೇ ಇದ್ದಾಗ ಅತ್ತೆ ಮಾವ ಅಲ್ಲೇ ಕುಸಿದು ಕುಳಿತು, ಯಾವ ತಪ್ಪಿಗೆ ಎಷ್ಟು ದೊಡ್ಡ ಶಿಕ್ಷೆ, ಅದೇನು ತಪ್ಪು ಮಾಡಿದ್ದೇನೆಂದು ಇಷ್ಟು ದೊಡ್ಡ ಶಿಕ್ಷೆಯನ್ನು ಕೊಟ್ಟಿರುವೆ ಕೃಷ್ಣ ಎಂದು ಅಳುತ್ತಿದ್ದರು. ತಮ್ಮ ಮಗಳ ಜೀವನವನ್ನು ತಾವು ಕೈಯಾರೆ ಹಾಳು ಮಾಡಿದೆವು. ಅವಳನ್ನು ಇಂತಹ ಪರಿಸ್ಥಿತಿಗೆ ತಳ್ಳಿ ನಾವು ಅಲ್ಲಿ ಸುಖವಾಗಿದ್ದಾಳೆಂದು ಭಾವಿಸಿದೆವಲ್ಲ, ಅವಳ ಈ ಪರಿಸ್ಥಿತಿಗೆ ನಾವೇ ಕಾರಣ ಎಂದು ನನ್ನ ಅಪ್ಪ ಅಮ್ಮ ಬಹಳ ನೊಂದುಕೊಂಡರು. ಸ್ವಲ್ಪ ಹೊತ್ತಿನ ನಂತರ ಎಲ್ಲರನ್ನೂ ಸಮಾಧಾನಿಸಿ, ಬೀಗರೆ, ಚಂದನ ಸ್ವಲ್ಪ ದಿನ ನಮ್ಮ ಮನೆಯಲ್ಲಿರಲಿ, ಮುಂದೆ ಏನು ಮಾಡಬೇಕೆಂದು ಆಲೋಚನೆ ಮಾಡೋಣ, ಎಲ್ಲ ಸರಿ ಹೋಗುತ್ತೆ, ಚಿಂತೆ ಮಾಡಬೇಡಿ ಎಂದು ನನ್ನನ್ನು ಮನೆಗೆ ಕರೆತಂದರು. ಅಂದು ನನಗೆ ಗೊತ್ತಿರಲಿಲ್ಲ ಈ ಮನೆಯಲ್ಲಿ ಇದೇ ನನ್ನ ಕೊನೆಯ ದಿನವೆಂದು. ಅದೊಂದು ದಿನ ನಿಶ್ಚಲ್ ನನ್ನನ್ನು ನೋಡಲು ಬಂದಿದ್ದರು. ನಮ್ಮ ಮನೆಯವರೆಲ್ಲ ಅವರನ್ನು ಅಪರಾಧಿ ಎಂದಂತೆ ನಮ್ಮ ಮನೆಯವರೆಲ್ಲ ಅವರನ್ನು ಅಪರಾಧಿಯನ್ನು ಕಂಡಂತೆ ತಿರಸ್ಕಾರದಿಂದ ನೋಡುತ್ತಿದ್ದರು. ಆದರೂ ಅದೇನೋ ಮುಖ್ಯವಾದ ವಿಷಯವನ್ನು ಹೇಳಬೇಕೆಂದು ಟೆರೆಸ್ಗೆ ಕರೆತಂದು ನನ್ನ ಕಾಲು ಹಿಡಿದು ಅಳತೊಡಗಿದರು. ದಯವಿಟ್ಟು ಕ್ಷಮಿಸು ಚಂದನ, ಸ್ವಲ್ಪ ಧೈರ್ಯ ತೆಗೆದುಕೊಂಡು ಮದುವೆಗೆ ಮುಂಚೆ ಒಂದೇ ಒಂದು ಮಾತು ಹೇಳಿದ್ದರೆ ಇಂದು ನೀನು ಇನ್ನೊಬ್ಬರೊಂದಿಗೆ ಸುಖ ಸಂಸಾರ ನಡೆಸುತ್ತಾ ನೆಮ್ಮದಿಯಾಗಿರುತ್ತಿದ್ದೆ. ಆದರೆ ನಾನು ಪಾಪಿ, ತಪ್ಪು ಮಾಡಿಬಿಟ್ಟೆ.
ನಿನ್ನ ಜೀವನದಲ್ಲಿ ಆಟ ಆಡ್ಬಿಟ್ಟೆ. ನಾನು ಮಾಡಿರುವುದು ಸಣ್ಣ ತಪ್ಪಲ್ಲ. ಒಬ್ಬರ ಜೀವನ ಹಾಳು ಮಾಡುವುದೆಂದರೆ ಅದೆಂತಹ ಅಕ್ಷಮ್ಯ ಅಪರಾಧ. ತಪ್ಪು ಮಾಡಾಗಿದೆ, ಈಗ ಅದನ್ನು ಸರಿಪಡಿಸುತ್ತೇನೆ. ದಯವಿಟ್ಟು ಒಂದು ಅವಕಾಶ ಕೊಡು ಎಂದು ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಅವರು ಅಳುವುದನ್ನು ಸಹಿಸಲಾರದೆ ಎಬ್ಬಿಸಿ ಸಮಾಧಾನ ಮಾಡಿ, ಹೇಳಿ, ಅದೇಕೆ ನನ್ನ ಜೀವನ ಸರಿ ಮಾಡುತ್ತೀರಿ ಎಂದು ದೀನಳಾಗಿ ಅವರನ್ನೇ ದಿಟ್ಟಿಸಿದೆ. ನನ್ನ ಜೀವದ ಗೆಳೆಯ ಕುಶಾಲ್ಗೆ ನನ್ನೆಲ್ಲ ವಿಚಾರಗಳು ಗೊತ್ತು. ತುಂಬ ಒಳ್ಳೆಯ ಹುಡುಗ. ಸ್ವಂತ ಗೋಲ್ಡ್ ಅಂಡ್ ಡೈಮಂಡ್ ಅಂಗಡಿ ಇಟ್ಟಿದ್ದಾನೆ. ಯಾವುದೇ ಕೆಟ್ಟ ಚಟ ಇಲ್ಲ. ಸಮಾಜದಲ್ಲಿ ಒಳ್ಳೆಯ ಹೆಸರು ಮಾಡಿದ್ದಾನೆ. ನಿನಗೆ ಹೇಳಿ ಮಾಡಿಸಿದ ಜೋಡಿ. ನೀನು ಹ್ಞೂ ಎಂದರೆ ನಿನ್ನ ತಂದೆಯ ಬಳಿ ಮಾತನಾಡುತ್ತೇನೆ. ನೀನು ಅವನನ್ನು ಒಮ್ಮೆಲೆ ಭೇಟಿ ಮಾಡು. ಆನಂತರ ನಿಧಾನವಾಗಿ ನಿನ್ನ ತೀರ್ಮಾನ ತಿಳಿಸು ಎಂದದ್ದೇ. ಇಷ್ಟು ದಿನದ ಕೋಪ, ಹತಾಶೆ, ನನ್ನ ತಂದೆ ತಾಯಿ ದುಃಖವನ್ನು ನೋಡಲಾಗದ ಪರಿತಪಿಸಿದ ಕ್ಷಣಗಳು ಕಣ್ಣ ಮುಂದೆ ಬಂದಂತಾಗಿ ಕೆನ್ನೆಗೆ ಬಾರಿಸಿದ್ದೆ. ಹೊರಟು ಹೋಗಿ ಇಲ್ಲಿಂದ. ಇನ್ನು ಮುಂದೆ ನಿಮ್ಮ ಮುಖವನ್ನು ತೋರಿಸಬೇಡಿ ನನಗೆ. ಗೊಂಬೆಯ ರೀತಿ ಕಾಣಿಸ್ತೀನ ನಿಮ್ಮ ಕಣ್ಣಿಗೆ? ನನಗೂ ಮನಸ್ಸಿದೆ, ಅದನ್ನು ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ ನೀವು? ನಿಮಗೆ ಅನ್ನಿಸಿದ್ದನ್ನು ನೀವು ಮಾಡಿದರೆ ಸಾಕಾ? ನನ್ನ ಇಷ್ಟ ಕಷ್ಟಗಳು ಬೇಡವಾ? ಈಗಾಗಲೇ ಒಂದು ಮದುವೆಯಾಗಿ ಸಾಕಷ್ಟು ಅನುಭವಿಸಿದ್ದೇನೆ. ಇನ್ನೂ ನನಗೆ ಬಲವಂತ ಮಾಡಬೇಡಿ. ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ ಎಂದು ಅಳುತ್ತಾ ಕೈ ಮುಗಿದೆ. 2 ವರ್ಷಗಳ ನಂತರ. 2 ವರ್ಷಗಳಲ್ಲಿ ನಾನು ಕಣ್ಣೀರು ಹಾಕದ ದಿನವಿಲ್ಲ. ನನ್ನನ್ನು ನೋಡುತ್ತಾ ನನ್ನ ತಂದೆ ತಾಯಿಗಳು ನೊಂದುಕೊಳ್ಳದ ದಿನವಿಲ್ಲ. ಅಕ್ಕಪಕ್ಕದ ಜನರು ನನ್ನನ್ನು ನೋಡಿ ಆಡಿಕೊಂಡು ನಗುತ್ತಿದ್ದರು. ಸಂಬಂಧಿಕರು ಹಂಗಿಸುತ್ತಿದ್ದರು. ಇದನ್ನು ನೋಡಲಾರದೆ ನನ್ನ ಹೆತ್ತವರು ಪಶ್ಚಾತ್ತಾಪದಲ್ಲಿ ಕೊರಗುತ್ತಿದ್ದರೆ ಅವರನ್ನು ಆ ಪರಿಸ್ಥಿತಿಯಲ್ಲಿ ಕಂಡು ನಾನು ಮರುಗುತ್ತಿದ್ದೆ. ನಿಂತ ನೀರಾಗಿತ್ತು ನನ್ನ ಜೀವನ. ಅದೊಂದು ದಿನ ಕುಶಾಲ್ ರವರು ತಂದೆ ತಾಯಿಯೊಂದಿಗೆ ನಮ್ಮ ಮನೆಗೆ ಬಂದು ಹೆಣ್ಣು ಕೇಳಲು ಬಂದಿದ್ದರು. ಅವರೊಟ್ಟಿಗೆ ನಿಶ್ಚಲ್ ಮತ್ತು ನನ್ನ ಅತ್ತೆ ಮಾವ ಕೂಡ ಬಂದಿದ್ದರು. ಪರಿಪರಿಯಾಗಿ ನನ್ನನ್ನು ಬೇಡಿಕೊಳ್ಳುತ್ತಾ ಮದುವೆಗೆ ಒಪ್ಪಿಸುತ್ತಿದ್ದರು. ಕುಶಾಲ್ ಕೂಡ ನನ್ನ ಜೊತೆಗೆ ಮಾತಾಡಿ, ಯಾವುದಕ್ಕೂ ಹೆದರಬೇಡಿ, ನಾನೆಂದೂ ನಿಮ್ಮ ಕೈ ಬಿಡುವುದಿಲ್ಲ. ನಿಮ್ಮ ಮತ್ತು ನಿಶ್ಚಲ್ ನಡುವೆ ಏನೇನು ನಡೆದಿದೆ ಎಂದು ನನಗೆ ತಿಳಿದಿದೆ. ಅವನು ಮನಸ್ಸಿನಿಂದ ತುಂಬಾ ಒಳ್ಳೆಯ ಹುಡುಗ. ನಾವಿಬ್ಬರು ಚಿಕ್ಕನಿಂದ ಒಟ್ಟಿಗೆ ಬೆಳೆದವರು. ನೀವು ಜೀವನದಲ್ಲಿ ಮುಂದುವರಿಯಬೇಕೆಂಬುದೇ ಅವನ ಆಸೆ. ದಯವಿಟ್ಟು ಇಲ್ಲ ಅನ್ಬೇಡಿ, ನಿಮ್ಮನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತೇನೆ ಎಂದು ವಿನಂತಿಸಿಕೊಂಡರು. ನನ್ನ ತಂದೆ ತಾಯಿಯ ಖುಷಿಯಲ್ಲಿ ನನ್ನ ಖುಷಿಯನ್ನು ಕಾಣುವ ನಾನು ಅವರಿಗಾಗಿ ಮತ್ತೆ ಒಪ್ಪಿಕೊಂಡೆ. ನನ್ನ ತಂದೆ ತಾಯಿ, ಅತ್ತೆ ಮಾವ, ನಿಶ್ಚಲ್ ಮತ್ತು ಕೆಲವು ಹತ್ತಿರ ಸಂಬಂಧಿಕರ ಸಮ್ಮುಖದಲ್ಲಿ ಮದುವೆಯು ಸರಳವಾಗಿ ಜರುಗಿತು. ಅಂದಿನಿಂದ ನನ್ನ ಸುಂದರ ಸಂಸಾರ ಪ್ರಾರಂಭವಾಗಿತ್ತು. ಕುಶಾಲ್ ನನ್ನನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಸ್ವಲ್ಪ ಸಮಯ ತೆಗೆದುಕೊಂಡ ನಂತರ ಅವರಿಗೆ ಹೊಂದಿಕೊಂಡೆ. ಈಗ ನಮಗೆ 4 ವರ್ಷದ ಒಬ್ಬ ಮಗನಿದ್ದಾನೆ. ನಿಶ್ಚಲ್ ತಂದೆ ತಾಯಿ ನನ್ನ ಮಗನನ್ನು ತಮ್ಮ ಸ್ವಂತ ಮೊಮ್ಮಗನಂತೆ ನೋಡುತ್ತಾರೆ. ಪ್ರತಿ ವಾರಾಂತ್ಯ ನಮ್ಮ ಮನೆಗೆ ಬಂದು ಅವನನ್ನು ನೋಡಿಕೊಂಡು ಹೋಗುತ್ತಾರೆ. ನಿಶ್ಚಲ್ ವಿದೇಶ ಸೇರಿದ್ದಾರೆ. ಆಗಾಗ ಬಂದು ಮಾತನಾಡಿಸಿಕೊಂಡು ಹೋಗುತ್ತಿರುತ್ತಾರೆ. ಇನ್ನೇನು ನನ್ನ ಜೀವನ ಮುಗಿದೇ ಹೋಯಿತು, ಯಾವ ಚೈತನ್ಯವೂ ಇಲ್ಲ ಎಂದುಕೊಳ್ಳುತ್ತಿರುವಾಗಲೇ ಮತ್ತೆ ಚಿಗುರಿತು. ತರಕಾರಿ ಕತ್ತರಿಸುತ್ತಿದ್ದವಳನ್ನು ಹಿಂದೆಯಿಂದ ನನ್ನ ನಡುವಿಗೆ ಕೈ ಹಾಕಿ ಅಪ್ಪಿಕೊಂಡರು. ಖುಷ್, ಇದೇನಿದು, ಈಗ ತಾನೇ ಆಫೀಸ್ಗೆ ಹೋಗಿದ್ರಿ, ಇಷ್ಟು ಬೇಗ ವಾಪಸ್ ಬಂದ್ಬಿಟ್ರಾ? ಕಣ್ಣರಳಿಸಿ ನಾನು ಕೇಳುತ್ತಿದ್ದರೆ ಮೀಸೆ ಮರೆಯಲ್ಲಿ ನಕ್ಕವರು, ಇಷ್ಟು ಚಂದ ಇರೋ ಹೆಂಡ್ತಿ ಮನೆಯಲ್ಲಿದ್ದರೆ ಆಫೀಸ್ನಲ್ಲಿ ಕೆಲಸ ಮಾಡೋಕೆ ಮೂಡೇ ಬರಲ್ಲ ಚಿನ್ನ, ಯಾವಾಗಲೂ ನಿನ್ನ ಜೊತೆ ಹೀಗೆ ಇದ್ಬಿಡೋಣ ಅನ್ಸುತ್ತೆ ಎನ್ನುತ್ತಾ ನನ್ನ ಕೊರಳ ಒಣಪಿನಲ್ಲಿ ಮುಖ ಅಡಗಿಸಿ ಮುತ್ತಿನ ಮಾಲೆ ಪೋಣಿಸುತ್ತಿದ್ದರೆ ಇವರ ಇರಾದೆಯನ್ನು ಅರಿತವಳು ಅವರತ್ತ ತಿರುಗಿ ತುದಿಗಾಲಿನಲ್ಲಿ ನಿಂತು ಅವರನ್ನು ಗಟ್ಟಿಯಾಗಿ ಅಪ್ಪಿದೆ. ತಕ್ಷಣ ನನ್ನನ್ನು ತೋಳಲ್ಲಿ ಎತ್ತಿಕೊಂಡವರು ಬೆಡ್ರೂಮ್ ಕಡೆ ನಡೆದರು. ಬರಡಾದ ಭೂಮಿಗೆ ಸೋನೆ ಮಳೆಯಂತೆ, ನದಿಯು ಸಾಗರ ಸೇರುವಂತೆ, ಉಪ್ಪು ನೀರಿನಲ್ಲಿ ಕರಗುವಂತೆ ಅವರಲ್ಲಿ ಕರಗಿ ಒಂದಾಗಿದ್ದೆ. ನನ್ನದೆಲ್ಲವೂ ನಿನ್ನದೇ ಎಂದು ನನ್ನನ್ನೇ ಅವರಿಗೆ ಅರ್ಪಿಸಿದೆ. ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.